ಅವರು ಸಿಎಂ ಆಗಿದ್ರು, ಅವ್ರು ಯಾರನ್ನ ಗುರಿ ಮಾಡಿ ಹೇಳಿದ್ರು ಗೊತ್ತೈತಿ. ಮತ್ತು ಯಡಿಯೂರಪ್ಪನವ್ರ ಮನೆಯೊಳಗೆ ವಿಜಯೇಂದ್ರ ಅವರು ನೋಟ ಎಣಸಲಿಕ್ಕೆ ಮಷಿನ್ ಇಟ್ಟಾರ ಅಂತ ಹೇಳಿದ್ರು. ಅವಾಗ ಈ ಕೇಂದ್ರ ಸರ್ಕಾರ, ಮೋದಿಯವ್ರ ಸರ್ಕಾರ ಯಾವುದೇ ಒಂದು ಇಡಿ ಆಗಲಿ CBI ಆಗಲಿ ಅವ್ರ ಮನೆಗೆ ಕಳಿಸ್ಲಿಲ್ಲ, ಯಡಿಯೂರಪ್ಪನ ಮನೆಗೆ ಕಳಿಸ್ಲಿಲ್ಲ, ಇವ್ರ ಮನೆಗೂ ಕಳಿಸ್ಲಿಲ್ಲ, ಹೇಳಿದವ್ರ ಮನೆಗೆ ಕಳಿಸ್ಲಿಲ್ಲ, ಅವ್ರ ಮನೆಗೂ ಕಳಿಸ್ಲಿಲ್ಲ. ಮತ್ತೆ ಅವ್ರ ಮ್ಯಾಗ ಏನೋ ಕ್ರಮನೂ ಕೈಗೊಳ್ಳಿಲ್ಲ. ಅದರ ಅರ್ಥ ಇವರು ಭ್ರಷ್ಟಾಚಾರ, ಬಿಜೆಪಿ ಅಂದ್ರೆ ಭ್ರಷ್ಟಾಚಾರ ಸಿನಾನಿಮಸ್ ಅಂದ್ರೆ ಬಿಜೆಪಿ ಅಂದ್ರೆ ಭ್ರಷ್ಟಾಚಾರ. ಅವರಂತ ಭ್ರಷ್ಟಾಚಾರ ಮಾಡಿದವ್ರು ಇವು ಈ ಜಗತ್ತಿನಾಗೆ ಸಿಗಂಗಿಲ್ಲ. ಇವತ್ತು ಮೊನ್ನೆ ನಡೆದಿರ್ತಕ್ಕಂಥ ಒಂದು ಎಲೆಕ್ಟ್ರಲ್ ಬಾಂಡ್ ಹಗರಣ, ಈ ನಿರ್ಮಲಾ ಸೀತಾರಾಮನ್ ಅರ್ಥ ಮಂತ್ರಿ ಇದ್ದಾರೆ, ಅವ್ರ ಗಂಡ ಹೇಳ್ತಾನೆ ಪರಕಾಲ ಪ್ರಭಾಕರ್ ಅವರು, ಇಡೀ ವಿಶ್ವದಲ್ಲೇ ದೊಡ್ಡ ಹಗರಣ ಇದು ಎಲೆಕ್ಟ್ರಲ್ ಬಾಂಡ್ ಹಗರಣ ಅಂತ. ಹಂಗಾಗಿ ಇವ್ರು ಮಾಡಿರ್ತಕ್ಕಂಥ ಎಲ್ಲ ಕೆಲಸಗಳಿಗೆ ಎಲ್ಲ ಡೂಪ್ಲಿಕೇಟ್ ಕೆಲಸಗಳಾಗಿದಾವೆ. ಸಾಕಷ್ಟು ಹಣ ಖರ್ಚು ಮಾಡಿ ಇವ್ರು ರೋಡ್ಗಳೆಲ್ಲಿ ಬೇಕಲ್ಲಿ ಬಿರುಕು ಬಿಡಕತ್ತಾವ. ಇಲ್ಲೆಲ್ಲ ರಾಮ ಮಂದಿರ ಸೋರಾಗತ್ತಿದೆ, ಇದ್ಯಾವುದು ಟರ್ಮಿನಲ್ ಏರ್ಪೋರ್ಟ್ ಸೋರಾಗತ್ತಿದೆ. ಎಲ್ಲ ಕಡೆ ಇವ್ರು ಏನೆಲ್ಲ ಭ್ರಷ್ಟಾಚಾರದಿಂದ ಒಂದು ಕಾಮಗಾರಿಗಳನ್ನು ನಡೆಸದೇ ಕೂಡ ಅವರು ಕೆಲಸವನ್ನ ಒಟ್ಟ ಹಣ ಎತ್ತಿ ಹಾಕುವಂತ ಕೆಲಸವನ್ನ ಬಿಜೆಪಿಗವರು ಮಾಡಿದ್ದಾರೆ ಹೊರತಾಗಿ ಕಾಂಗ್ರೆಸ್ನವರು ಯಾವತ್ತೂ ಮಾಡಿಲ್ಲ. ಉಳಿದಂತೆ ಏನಪ್ಪಾ ಅಂತಂದ್ರೆ ಇನ್ನೊಂದು ವಿಷಯ ಏನಾಗಿದೆ ಅಂತಂದ್ರೆ, ಸಿದ್ದರಾಮಯ್ಯನವರು ಬಹಳ ಒಂದು ಕಡು ಬಡತನದಿಂದ ಬಂದಿರತಕ್ಕಂಥವ್ರು. ನಿಮಗೆ ಗೊತ್ತೈತೆ ಎಲ್ಲ, ಒಂದು ಸಣ್ಣ ಹಳ್ಳಿ ಸಿದ್ದರಾಮಯ್ಯನ ಹುಂಡಿ, ಒಬ್ಬ ಕುರಿ ಕಾಯುವವರು ಮನೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು. ಅವತ್ತು ಶಾನುಭೋಗರು ಹೇಳಿದ್ರಂತವ್ರು ಹೇಳ್ತಿರ್ತಾರೆ, ಸುದ್ದಿ ಕೇಳಿರ್ಬೋದು ನೀವು, ಇವ್ರಿಗೆ ಯಾಕೆ ಕಲಿಸ್ತಾರೆ, ಇವ್ರಿಗೆ ಏನ್ ಸಾಲಿ ಕಲಿಸ್ಬೇಡ ಅಂತ ಹೇಳಿದ್ರಂತ. ಆದ್ರೆ ಅದನ್ನು ವಿರೋಧ ಮಾಡಿ ಅವರು ಸಿದ್ದರಾಮಯ್ಯನವ್ರ ಅಪ್ಪನವರು ಅವ್ರಿಗೆ ಸಾಲಿ ಕಳಿಸ್ತಾರ, ಲಾಯರ್ ಮಾಡ್ತಾರ. ಸ್ವಂತ ಶಕ್ತಿಯಿಂದ ಬಂದಿರತಕ್ಕಂಥ ಸಿದ್ದರಾಮಯ್ಯನವರು ಒಂದು ಹಿಂದುಳಿದ ವರ್ಗದಲ್ಲಿ ಹುಟ್ಟಿ ಬೆಳೆದು ಸ್ವಂತ ತನ್ನಿಂದ ತಾನೇ ಬಂದು ಅವರು ಮುಂದೆ ಮುಖ್ಯಮಂತ್ರಿ ಆದ್ರು. 2013-18ರಲ್ಲಿ ಸಮರ್ಥವಾಗಿ ಯಾವುದೇ ಒಂದು ಸಣ್ಣ ಕಳಂಕ ಇಲ್ಲದೆ ಮುಖ್ಯಮಂತ್ರಿ ಸ್ಥಾನವನ್ನು ಅವರು ರಾಜ್ಯವನ್ನು ಆಳಿದ್ರು. ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ರು. ಇಲ್ಲಿ ಕೂಡ ಯಾವುದೇ ಕಳಂಕವಿಲ್ಲದೇನೆ ಅವರು ಒಂದು ರಾಜ್ಯವನ್ನ ಮುನ್ನಡೆಸ್ತಾ ಇದ್ದಾರೆ. ಆದ್ರೆ ಈ ಸಂಘ ಪರಿವಾರ ಬಿಜೆಪಿಯವರು ಏನಾದಾರೆ, ಈ ಹಿಂದುಳಿದ ವರ್ಗದವರು ಅಥವಾ ದಲಿತರು ಇಂಥವರೆಲ್ಲ ಮುಂದೆ ಬಂದು ಏನೋ ರಾಜ್ಯನ ಆಳೋದು ಅವ್ರಿಗೆ ಇಷ್ಟ ಇಲ್ಲ. ಅದು ಎರಡನೇ ಬಾರಿ ಸಮರ್ಥವಾಗಿ ಯಾರು ಮಾಡಿಲ್ಲ ಅಂತ ದಾಖಲೆ ಸುಮಾರು 15 ಬಜೆಟ್ಗಳನ್ನ ಮಂಡಿಸಿದ್ದಾರೆ. ಒಬ್ಬ ಹಳ್ಳಿಯಲ್ಲಿ ಕುರಿ ಕಾಯುವಂತ ಮನುಷ್ಯ ಬಂದು ಇವತ್ತು ಇಂಥ ದೊಡ್ಡ ಸಾಧನೆ ಮಾಡ್ಯಾನಂದ್ರೆ ಈ ಬಿಜೆಪಿ ಅವರಿಗೆ, RSSನವರಿಗೆ, ಮನು ಸಂಸ್ಕೃತಿ ಅವ್ರು ಇವ್ರು ಏನಿದಾರ ಇವ್ರಿಗೆ ಇದನ್ನ ಸಹಿಸ್ಕೊಳ್ಳಕ್ ಆಗ್ತಿಲ್ಲ. ಏನಾದ್ರೂ ಮಾಡಿ ಕಳಂಕ ತಂದು ಹಾಕಿ ಅವ್ರ ಮೇಲೆ ಕಳಂಕ ಹುಟ್ಟಿಸ್ಬೇಕಂತಕ್ಕಂಥ ಯೋಜನೆಗಳನ್ನ ಅವ್ರು ಹಾಕಿಕೊಂಡಿದ್ದಾರೆ. ಆದ್ರೆ ಮುಡಾ ಹಗರಣ 2021ರಲ್ಲಿ ಮುಡಾ ಹಗರಣ ಅಂತ ಏನ್ ಹೇಳ್ತಾ ಇದ್ದಾರೆ ಇವರು, ಆ ಪಾರ್ವತಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರ ಜಮೀನೇ ಅದು. ಆ ಜಮೀನಿನ ಬದಲಾಗಿ ಸರ್ಕಾರ ಒಂದು ಅದೇನು ನಿಯಮದ ಪ್ರಕಾರ ಕೊಟ್ಟಿರ್ತಕ್ಕಂಥದ್ದು ಹೊರತಾಗಿ, ಹಂಗಂದ್ರೆ ಈ ಒಂದು ಷಡ್ಯಂತ್ರದಲ್ಲಿ, ರಾಜಕೀಯ ಷಡ್ಯಂತ್ರದಲ್ಲಿ ಬಿಜೆಪಿ 2021ರಿಂದಾನೇ ಪ್ಲಾನ್ ಮಾಡಿದೆಯಾ ಅಂತ ನಮಗೆ ಸ್ವಲ್ಪ ಡೌಟ್ ಬರ್ತೈತೆ.
ಈಗ ಅವರೇ ಅದು ಒಂದು ಸರ್ಕಾರದ ನಿಯಮದ ಪ್ರಕಾರ 2021ರಾಗ ಆ ಪ್ಲಾಟ್ಗಳ ನಿವೇಶಗಳನ್ನು ಕೊಟ್ಟು ಈಗ ಬಂದು ಆರೋಪ ಮಾಡಿ ಒಂದು ಸಿದ್ದರಾಮಯ್ಯನವರ ಹೆಸರಿಗೆ ಕಳಂಕ ತರುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಒಂದು ಏನಪ್ಪಾ ಅಂದ್ರೆ ಬಿಜೆಪಿಯ ಒಂದು ರಾಜಕೀಯ ಷಡ್ಯಂತ್ರ ಅಂತ ನಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಮುಖ್ಯಮಂತ್ರಿಯವರು ಯಾವುದೇ ಒಂದು ಸಣ್ಣ ಒಂದು ಡಾಟ್, ಒಂದು ಕೆಪ್ಪು ಚುಕ್ಕೆ ಇಲ್ಲದೇನೆ ಇವತ್ತು ಎರಡನೇ ಬಾರಿ ಅಧಿಕಾರವನ್ನು ನಡೆಸ್ತಕ್ಕಂಥ ಒಂದು ಸಂದರ್ಭದಲ್ಲಿ ಬಿಜೆಪಿಯವರು ತಮ್ಮ ಮನೆಯ ಹುಳುಕುಗಳನ್ನು ಇಡೀ ದೇಶದ ತುಂಬ ಗಬ್ಬೆದ್ದು ನಾರ್ತಾ ಇದೆ ಅವರ ಭ್ರಷ್ಟಾಚಾರ ಇಡೀ ದೇಶದ ತುಂಬ. ಅವರು ಎಲ್ಲೆಲ್ಲಿ ಬಿಜೆಪಿ ಸರ್ಕಾರಗಳದೋ ಅಲ್ಲೆಲ್ಲರೂ ಕೂಡ ಇವತ್ತು ಕೇವಲ ಒಂದು ಕಳಪೆ ಕಾಮಗಾರಿಗಳನ್ನು ಮಾಡಿ ದುಡ್ಡು ಎತ್ತಿ ಹಾಕುವಂತ, ಲಪಟಾಯಿಸುವಂತ ಕೆಲಸವನ್ನ ಬಿಜೆಪಿ ಅವರು ಮಾಡಿದ್ದಾರೆ. ಅದನ್ನು ಮುಚ್ಕೊಳ್ಳಿಕ್ಕೆ, ನೀಟ್ ಹಗರಣ ಮುಚ್ಕೊಳ್ಳಿಕ್ಕೆ, ಅವರು ಒಂದು ಎಲೆಕ್ಟ್ರಲ್ ಬಾಂಡ್ ಮುಚ್ಕೊಳ್ಳಿಕ್ಕೆ, ಹಗರಣಗಳನ್ನು ಮುಚ್ಕೊಳ್ಳಿಕ್ಕೆ ಈ ರೀತಿ ನಮ್ಮ ಸಿದ್ದರಾಮಯ್ಯನವರು ವಿರುದ್ಧ ಅವರು ಆರೋಪ ಮಾಡ್ತಿದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.